ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಕುಡಿ ಬರ್ರಿ ನಡ್ರಿವಾ, ಹೊತ್ತಕತ್ತಿ ಚಾ ಕುಡಿಯನ. ಕುಂದ್ರೆ ವೈತಾಗ ಎಟ್ಟಂತ ನಿಲ್ತೀರಿ, ಕಾಲು ನುಯ್ತಾವ. ಅತ್ತಿ ಆರಾಮದಿರಿ? ಹೂನೇವ ಆರಾಮದೇನ್ ನೋಡ್ವಾ. ಪ್ರೇಮ ನೀ ಆರಾಮದಿಯಾವ? ಹ್ಞೂನ್ರಿ ಅತ್ತಿ, ನಾನು ಆರಾಮದೇನ್ರಿ. ಅತ್ತಿ ಆರಾಮದಿರ? ಆರಾಮದಿರ ಅತ್ತಿಯರ? ಹೂನೇವ ನಾನು ಆರಾಮದೇನಿ, ನೀವು ಆರಾಮದಿರ? ಇಲ್ಲೇ ಒಳಗ ಗದ್ಲ ಬಾಳಕತಿ ಏನ ಮತ್ತ ಚಾ ಕುಡಿಯಾಕ ನಾಸ್ತೀರ ಏನ? ಇಲ್ಲೇ ಅಮ್ಮನಂತಲೇ ಕುಂದರಿ ಏನ, ಇಲ್ಲೇ ಕೊಟ್ಟು ಕಳಿಸ್ತೇನಿ. ದೋಸೆ ಚುಮ್ಮರಿ ತಿಂದೆ ಚಾ ಕುಡೀರ. ಮತ್ತೆ ಕೊಟ್ಟು ಕಳಿಸ್ತೀರಿ? ನಾವು ಬರ್ತೇವೆ ತಡೀರಿ. ಅಯ್ಯ ಬೇಡವಾ ಬೇಡ, ಇಲ್ಲೇ ಕುಂದ್ರಿ ಅಮ್ಮನಂತಲೇ. ಇಲ್ಲೇ ನಾ ಎಲ್ಲ ಒಳಗಲ್ಲ ಅದಾರ, ರೇಣಕಾಲ ಪಾರಕ ಅಂತ ಬಂದಿದ್ರ ನಿಮ್ಮ ಊರಿಗೆ, ಅವರು ತಂದು ಕೊಡ್ತಾರ ಏನ? ಹ್ಞೂನ್ರಿ ಅತ್ತಿಯರ.
ಯವ್ವ ಸ್ವಸ್ತ್ಯಾರ್ ಬಂದಿಂದ ಹ್ಯಾ ನೀನ ಮನಿ ಕಳ್ಳಾನ ಬದ್ಲಿ ಆತ್ ನೋಡ.
ಮಾವರ್ ಬಂದ್ರ. ಮಾವರ ಆರಾಮದಿರಿ?
ಏ ಕುಂದ್ರಿ ಕುಂದ್ರಿ ಹೇಳ್ಬೇಡ್ರಿ ಏನ, ನಾ ಆರಾಮದೀನಿ, ನೀವು ಈ ಮನ್ಯಾಗ ಆರಾಮಿರ್ರಿ. ಏನ ಇದು ನಮ್ಮ ಅತ್ತಿ ಮಾವನ್ ಮನಿ, ನಾವ್ ಹೆಂಗಿರ್ಬೇಕು ಏನ ಅಂತ ಒಟ್ಟ ಚಿಂತೆ ಇಟ್ಕೊಳಕ್ ಹೋಗ್ಬೇಡ್ರಿ.
ಹ್ಞೂನ್ರಿ ಮಾವರ. ಮಾವರ ಮಂಡಕ್ಕಿ ಹಾಕೊಂಡ್ ಬರ್ಲಿಲ್ಲ ನಿಮ್ಗೆ?
ಬೇಡ ಬೇಡ ಇವ, ನೀ ಆರಾಮ್ ಕುಂದ್ರಿ. ನಿಮ್ ಮತ್ತೆ ಅಲ್ಲಿ ಒಳಗ ಆಕಿ ನೋಟ ಮಾತಾಡ್ಸ್ದಂಗು ಆಕತಿ, ಮಂಡಕ್ಕಿ ತಿಂದಂಗು ಆಕತಿ. ಏನ ನೀವ್ ಇಲ್ಲೇ ಕುಂದ್ರಿ. ಹೌದು, ಏನಾರ ತಿನ್ನಾಕ ಕೊಟ್ಟಿದ್ರ ಏನಿಲ್ಲ ನಿಮ್ಗ? ಚಾನು ಕುಡ್ದಿಲ್ಲ ನಾ ಇನ್ನೂ.
ಇಲ್ಲೇ ಕುಂದ್ರಾಕ್ ಹೇಳಿದ್ರಿ ಮಾವರ, ತರ ಕುಂತಾರ್ರಿ.
ಆತ್ ಬಿಡುವ, ಇಲ್ಲೇ ಕುಂದ್ರಿ, ಎಲ್ಲಾರ್ಗಿ ತಂದು ಕೊಡ್ತಾರ. ಏನ್ವಾ ಎದಕ್ಕೂ ಸಂಕೋಚ ಪಡಬೇಡ್ರಿ, ಇದು ನಿಮ್ಮ ಮನಿ. ಏನ ನಿಮಗೆ ಏನಾರ ಬೇಕಾದ್ರೂ ನನ್ನ ಕೇಳ್ರಿ, ನಿಮ್ಮ ತಂದೆ ಸ್ಥಾನದಾಗ ನಾ ಇರ್ತೇನೆ.
ಹ್ಞೂನ್ರಿ ಮಾವರ.
ಎಲ್ಲದಿಯ?
ಬರ್ರಿ ಇಲ್ಲಿ ಒಳಗೆ. ಅಲ್ಲೇ ಗಣ ಮಕ್ಕಳಿಗೆ ಒಂದಿಟ್ಟು ನಾಷ್ಟಾದ್ದು ಚಾದ್ದು ವ್ಯವಸ್ಥೆ ನೋಡಿದ್ರೇನೆ?
ಎಲ್ಲಾ ವ್ಯವಸ್ಥೆ ಆಗೈತಿ ಅವ್ರದ್ದು. ನನಗ ಒಂದ್ ಅರ್ಧ ಕಪ್ ಚಾ ಕೊಡು ಇಲ್ಲಿ. ಇಲ್ಲಿ ನಾ ಎಷ್ಟೋ ತಾತಕಿ ಕೂಟ ಮಾತಾಡ್ಬೇಕಂತೇಳಿ ಕಾಯ್ಕೊಂತ ನಿಂತನಿ. ಈಕಿ ಅಮ್ಮನ್ ಕೂಟ ಏನ್ ಮಾಡಕತ್ತಾಳ ಏನ ಕುಂತ.
ಏನು?
ಬರ್ರಿ ಇಲ್ಲಿ, ಸ್ವಲ್ಪ ಮಾತಾಡೋದೈತಿ.
ಆಮೇಲೆ ಬರ್ತೇನಿ, ಈಗ ಆಗಲ್ಲ.
ಅದೆಲ್ಲ ನನಗ್ ಗೊತ್ತಿಲ್ಲ, ಈಗ ಬರ್ಬೇಕಂದ್ರೆ ಬರ್ಬೇಕ.
ಸ್ವಲ್ಪ ಸುಮ್ಮನಿರ್ರಿ, ಇಲ್ಲಿ ಎಲ್ಲಾರು ಅದಾರ, ಇವ್ರು ಆ ಕಡೆ ಲಕ್ಷ ಕೊಟ್ಟಿರ್ತಾರಲ್ಲ, ನಾ ಎಲ್ಲ ಬರ್ತೇನಿ ಎದ್ದು.
ಅದೆಲ್ಲ ನನಗ್ ಗೊತ್ತಿಲ್ಲ, ನಾ ಬರ್ಲಿಯೋ ಏನ್ ನೀವು ಬರ್ತೀರೋ?
ಅಯ್ಯಯ್ಯೋ, ಎಲ್ಲಾರ ಮುಂದೆ ನನಗೆ ಅಸಹ್ಯ ಮಾಡ್ಕೊಂತ ಸ್ವಲ್ಪ ಸುಮ್ ಕುಂದ್ರಬಾರ್ದನ. ನಾ ಎದ್ದು ಹೋದ್ರ ಗುರ್ತಕೈತಿ ಎಲ್ಲಾರ್ಗಿ, ಈ ಯಾ ಮಂಡ ಗಂಡ ಅದಾನ ಅಂತೀನಿ.
ಎಲ್ಲಾರ್ ಮುಂದೆ ಬಂದ್ ಕೈ ಹಿಡ್ಕೊಂಡ್ ಕರ್ಕೊಂಡ್ ಹೋಕ್ಕೇನೆ.
ಅಯ್ಯೋ ದೇವ್ರ, ನೌಕರಿ ಮಾಡ್ತಾರಂತ ಸ್ವಲ್ಪ ಬುದ್ಧಿ ಬೇಡ ತಲೆಗ.
ಹಲೋ, ಮನಸ್ನ್ಯಾಗ ಬೈಬೇಡ್ರಿ, ಧೈರ್ಯ ಇದ್ರ ನಾನ್ ಎದ್ರಿಗೆ ಬಂದು ಬೈರಿ.
ಮನಸ್ನ್ಯಾಗ ಬೈಬಾರ್ದ, ಇನ್ನೇನ್ ಮಾಡ್ಲಿ, ಡಂಗ್ರ ಹೊಡಿಲಿ. ಐತೈತಿ ಇವತ್ ರಾತ್ರಿ ಸರಿಯಾಗಿ ಕೈ ತಗೋತೇನೆ.
ನಾನೇ ಬರ್ತೇನೆ.
ಅಕ್ಕ, ಅದು ನಾ ಒಂಚೂರ ಪಾಪ ಒಂಚೂರ ವಾಶ್ರೂಮ್ಗೆ ಹೋಗ್ತೇನ. ಹಾ, ಹ್ಞೂ ಅಕ್ಕ, ಒಂದ್ 5 ನಿಮಿಷ ಬಂದ್ಬಿಡ್ತೇನೆ. 5 ನಿಮಿಷ ಹೋಗ, ಆರಾಮಾಗಿ ಬಾ. ಬೇಕಂದ್ರ ನಿನ್ನ ಪಾಲಿಂದ ಮಂಡಕ್ಕಿ ಚಾ ನಾನು ಪ್ರೇಮಕ್ಕ ಕುಡಿತೀವಿ.
ಹಾ, ಬಂದ್ಲ ನೋಡ ನನ್ನ ದಾರಿಗೆ.
ಹಾ ಹಾ, ಕುಡೀರಕ್ಕ, ನಾನು ಅಷ್ಟಕ್ಕೂ ಚಾ ಕುಡಿಯಂಗಿಲ್ಲ. ಆತ್ ತಗೋ, ಹೋಬಾ. ಹಾ.
ಬಂದ್ಲು ಬಂದ್ಲು ಬಂದ್ಲು.
ಥೋ, ಸ್ವಲ್ಪನೂ ನಾಚಿಕೆ ಅನ್ನೋದು ಬೇಡ. ಶೋಭಾ ಅಕ್ಕ ನೋಡೋಣ ಅನಸ್ತತಿ, ಅದಕ್ಕ ಒಂಥರ ನಗಾಕತ್ತಿದ್ಲ.
ಕರೆದ್ರು ಒಂದ್ 5 ನಿಮಿಷ ಬರಾಕ ಭಾರಿ ಡ್ರಾಮಾ ಬಿಡ್ರಿ ನಿಮ್ದ.
ಥೋ ಹೋಗ್ರಿ, ಅಲ್ಲೆಲ್ಲರೂ ಅದಾರ, ಹೆಂಗ್ ಎದ್ದು ಬರ್ಬೇಕ? ನನಗ್ ಬರೋ ಸಿಟ್ಟಿಗೆ.
ಏನ್ ಮಾಡ್ತೀರಿ?
ಏನ್ ಮಾಡ್ಬೇಕನ್ನೋದ ಗುರ್ತಾಗ್ವಲ್ದ. ಹೋಗ್ಲಿ ಬಿಡ, ಹೇಳ್ರಿ ಈಗ ಯಾಕೆ ಕರ್ದಿದ್ದ?
ಏನಿಲ್ರಿ ಮೇಡಮ, ನಿಮಗೊಂದು ಗಿಫ್ಟ್ ತಗೊಂಡ್ ಬಂದೇನಿ.
ಗಿಫ್ಟಾ? ಕೊಡ್ರಿ ನೋಡೋಣ. ಅಲ್ಲ ತಂಗಿ, ಆ ಮಲ್ಲಕ್ಕ ಯಾವತ್ತಾತಲ್ಲ ಎದ್ದು ಹೋಗಿ? ಹಾ, ಮಲ್ಲಕ್ಕ ಅಜ್ಜಿ. ಶೋಭಾ, ಮಲ್ಲಿಕಾಗ ಮಲ್ಲಕ್ಕ ಅನ್ನಕತೈತೆ ಅಜ್ಜಿ. ಅಯ್ಯೋ ಅಜ್ಜಿ, ಅದು ಮಲ್ಲಕ್ಕ ಅಲ್ಲ, ಮಲ್ಲಿಕಾ. ಹ್ಞೂ ತಂಗಿ, ಆ ಮಲ್ಲಕ್ಕ ಎಲ್ಲಿ ಹೋತ ನೋಡ, ಎದ್ದು ಕರೀರ್ಬೆ, ಬರ ಕುಂತಾಬೆ. ಹ್ಮ್ ಹ್ಮ್
ಈಗ ಕೊಡಂಗಿಲ್ರಿ ಗಿಫ್ಟ್, ಆಮೇಲೆ ಕೊಡ್ತೇನಿ.
ಮತ್ತ ಇದನ್ನ ಹೇಳಕ್ ಎದಕ್ ಕರ್ದಿರಿ?
ಹಂಗ ಒಂಚೂರು ಮಾತಾಡ್ಬೇಕು ಅನಸ್ತು ಕರೆದೆ.
ಆಯ್ತು, ನಾ ಹೋಗ್ತೇನಿ.
ಥೋ, ಸ್ವಲ್ಪ ನಿಲ್ರಿ.
ಸುಮ್ಮನೆ ಇದ್ರೆ ಚಲೋ ಆತೀಗ, ಇಲ್ಲಾಂದ್ರೆ ನಿಮ್ ಜೊತೆ ನಾ ಮಾತಾಡಂಗಿಲ್ಲ.
ಆತ್ ತಗೋರಿ, ಮೇಡಮ್ ಅವ್ರದ್ದು ಆರ್ಡರ್ ಆಗಿಂದ ಮತ್ತಿನ್ನೇನ್ ಮಾತಾಡಕಕ್ಕತಿ? ಸರಿ, ನೀವ್ ಯಾವಾಗ ಮಾತಾಡ್ಸ್ತೀರೋ ಅವಾಗ ಮಾತಾಡ್ತೀನಿ. ಒಂದ್ ಹೆಲ್ಪ್ ಮಾಡ್ರಿ. ಅದು ಏನಿಲ್ಲ, ಶೋಭಾ ವೈನಿಗೆ ಒಂದಿಟ ಕಳಿಸ್ರಿ, ಅಣ್ಣ ಅವ್ರಿಗೇನ ಒಂದ್ ಗಿಫ್ಟ್ ಕೊಡ್ಬೇಕಂತ.
ಕಳಿಸ್ತೇನೆ ತಗೋರಿ. ಮಲ್ಲಿಕಾ, ಹೋಗ್ ಬಂದೇನವಾ ವಾಶ್ರೂಮಿಗೆ? ಹ್ಞೂ ಶೋಭಕ್ಕ, ಹೋಗ್ ಬಂದೆ. ಪಾಪ ಬಾಳೊತ್ತಾಗಿತ್ತಲ್ಲ, ಅರ್ಜೆಂಟ್ ಇತ್ತು ಏನೋ. ಶೋಭಕ್ಕ, ಏನು? ಏನಿಲ್ಲ ಶೋಭಕ್ಕ, ಈಗ ನೀ ಹೋಗೋ ವಾಶ್ರೂಮಿಗೆ. ನಮ್ಮವರು ಬಾ ಸ್ಟ್ರಿಕ್ ಅಂತ ಸೀನ್ ಇಲ್ಲ ಶೋಭಕ್ಕ, ಸ್ಟ್ರಿಕ್ ಗಿಕ್ ಏನು ಇಲ್ಲ. ಹೋಗ, ಏನ ಗಿಫ್ಟ್ ತಂದಾರಂತ. ಹಾ, ಗಿಫ್ಟ? ನಾನು ಗಿಫ್ಟ್ ಇಸ್ಕೊಳಕ ಹೋಗಿದ್ದೆ, ಆದ್ರೆ ನನ್ನ ಗಂಡ ಒಂದು ವಿಚಿತ್ರ ಅದಾನ, ಕೊಡ್ಲೇ ಇಲ್ಲ. ಆಮೇಲೆ ಕೊಡ್ತೇನಂತ ಒಳ್ಳೆ ಬರೇ ಕೈಲೇ ಕಳ್ಸಿದ. ಹೋಗ, ನಿನಗೇನ್ ಗಿಫ್ಟ್ ತಂದಾರ ನೋಡಿ ಇಸ್ಕೊಂಡು ಬಾ. ಹಾ ತಡಿ ಶೋಭಕ್ಕ, ಏನು ಅವಸರ ಮಾಡಿ ಬರಕ್ ಹೋಗ್ಬೇಡ, ಏನ ಆರಾಮ ಬಾ. ಬೇಕಂದ್ರ ನಿನ್ನ ಪಾಲಿನ ಮಂಡಕ್ಕಿ ಚಾ ನಾನ ಕುಡಿತೇನೆ. ಆತ್ ತಗೋ. ಏನ್ರಿ ಕರೆದ್ರಂತ?
ಹ್ಞೂನ್ರಿ, ನನ್ನ ಮನಸ್ಸಿನ ನೋವು ಹೇಳ್ಕೊಳಕ ನಿಮ್ಮನ್ನ ಕರೆದೆ.
ಏನೋ ಗಿಫ್ಟ್ ಕೊಡ್ತಾರಂತ ಹೇಳಿ ಓಡಿ ಬಂದೆ. ಇವ್ರು ಗಿಫ್ಟ್ ಇಲ್ಲ, ನೋವಿನ ಕತ್ತಿ ಹೇಳ್ತಾರಂತ. ಏನಿರ್ಬೇಕಂತ ನೋವು? ಹೌದು, ನಿಮಗ್ ಮನ್ಸಿಗೆ ನೋವಾಗುವಂತದ್ದು ಏನಾಗೈತಿ?
ಶೋಭಾ, ಏನ್ ಹೇಳಿ, ಎಷ್ಟು ಖುಷಿ ಪಟ್ಟಿದ್ದೆ ಮುಂಜಾನೆ ನೀ ಇವತ್ತು ಬರ್ತಿ ಅಂತ ಹೇಳಿ.
ಖುಷಿ ಪಟ್ಟಿದ್ರಿ ಆತ, ಆ ಪ್ರಕಾರ ಬಂದೇನಲ್ಲ ನಾ, ಮತ್ತೆ ಯಾಕೆ ಅಳೋದ?
ಮತ್ತ ಇವತ್ತ ದೊಡ್ಡಣ್ಣ ರಮೇಶಂದ, ಸಣ್ಣ ತಮ್ಮ ಸಂತೋಷಂದ ಇಬ್ಬರದು ಕಾರ್ಯ ಮಾಡ್ತಾರಂತ.
ಇವತ್ತ ಅಯ್ಯೋ, ಇಷ್ಟನಾ?
ಅಲ್ಲ, ಹುಟ್ಟುದು ಹುಟ್ಟಿದೆ, ಎರಡನೇಕ್ ಯಾಕೆ ಹುಟ್ಟಿದ್ ನೀ ಅನ್ಸಕ್ ಕುಂತತಿ. ಒಂದನೇ ಕರ ಹುಟ್ಟಬೇಕಾಗಿತ್ತು, ಇಲ್ಲ ಎರಡನೇ ಕರ ಹುಟ್ಟಬೇಕಾಗಿತ್ತ.
ಏ ಸ್ವಭಾವ, ಏನ್ ಮಾಡಕತ್ತಿ ಅಲ್ಲಿ? ಹಾ ಯಮ್ಮ ಬಂದೆ.
ಯಮ್ಮ, ಅಯ್ಯ ಹುಡುಗಿ, ಕುಂದ್ರಿಲೆ. ಹ್ಞೂ ಬೇ. ಇಲ್ಲಿ ನೋಡ್ರಿ ವಾ, ಒಂದು ಗುಟ್ಟಿನ ಮಾತು ಹೇಳ್ತಾನಿ, ಅದಕ್ಕ ಎಲ್ಲಾರು ಬರ್ರಿ ಅಂತ ಕರೆದೆ.
ಆತು ಬಿಡು, ನಮ್ಮಮ್ಮ ಮಾತು ಹಚ್ಕೊಂಡು ನಿಂತ್ಲಿನ್ನ ಇನ್ನು ಅವ್ರನ್ನ ಅಭಿಷೇಕ ಕೊಡಂಗಿಲ್ಲ ಮ್ಯಾಲೆ.
ಅಲ್ಲ, ಸಣ್ಣ ಹುಡುಗರಂಗ ಅಳದ್ ನೋಡು, ಆತ್ರ ಕುಟ್ಟಿದ್ದ ಆಂಜನೇಯ ಇದ್ದಂಗ ಅದಾನ ನನ್ ಗಂಡ. ಇಲ್ಲಿ ನೋಡ್ರಿ ಅಭಿ, ನಾ ಹೇಳೋದು ಒಟ್ಟು ಲಕ್ಷ್ಯ ಇಟ್ಟು ಕೇಳ್ಬೇಕಾ? ಹ್ಞೂ ಬೇ ಅಮ್ಮ, ಹ್ಞೂ ಬೇ. ನಂದೆಲ್ಲ ಲಕ್ಷ್ಯ ನಿನ್ ಕಡೆನೇ ಐತಿ, ಹೇಳ್ಬೇ ಅಮ್ಮ. ಏನಿಲ್ಲ, ಇವತ್ತಿನಿಂದ ಹೊಸ ಜೀವನ ಪ್ರಾರಂಭ ಮಾಡ್ತೀರಿ. ಗಂಡದ ಹೆಂಡತಿ ಆಸ್ರ, ಹೆಂಡತಿಗೆ ಗಂಡನ ಆಸ್ರ, ಎಲ್ಲಾರು ಚಂದಗೆ ಒಂದ ಅನ್ನೋ ಭಾವನಾ ಇಟ್ಕೊಂಡ ಅಕ್ಕಂಗ್ಯಾರ್ಕಿಂತನೂ ಹೆಚ್ಚು ನಡ್ಕೋಬೇಕ. ಒಂದೇನಾರ ಮನ್ಯಾಗ ಬರ್ತೇತಿ ಹೊಕ್ಕೇತಿ, ಅದಕ್ಕೆಲ್ಲ ನೀವು ದೊಡ್ಡ ಮನಸ್ಸು ಮಾಡಿ ನಂದು ಅನ್ನೋದ್ಕಿಂತನೂ ನಮ್ಮದು ಅನ್ನೋದು ಬಹಳ ಇರ್ಬೇಕ. ಆಮೇಲೆ ನಾವಿನ್ನೂ ಇಬ್ಬಳಾರು ಸಣ್ಣರದೇವಿ, ನೌಕರಿ ಮಾಡ್ಬೇಕು, ಇನ್ನೂ ಒಟ್ಟು ಸಾಲಿ ಕಲಿಬೇಕು ಅಂತ ಹೇಳಿ ಅದೇನ ಅಂತಾರಲ್ಲ ಯವ್ವ, ಫ್ಯಾಮಿಲಿ ಫ್ಯಾನ್ ಏನ್ ಅನ್ನಕುಂತಾಳ ಅಮ್ಮ? ಪ್ರೇಮಾಕ್ಕ, ಅಮ್ಮ ಅನ್ನೋದು ಫ್ಯಾಮಿಲಿ ಪ್ಲಾನಿಂಗ್. ಓ, ಫ್ಯಾಮಿಲಿ ಪ್ಲಾನಿಂಗ್ ಬಗ್ಗೆ ಹೇಳಕ್ ಕುಂತಾಳ. ಅಯ್ಯೋ, ನಾ ಏನ ಮಾಡಿದ್ದೆ? ಅಂತದೇನು ಎಡವಟ್ಟು ಮಾಡ್ಕೋಬ್ಯಾಡ್ರಿವಾ. ಚಂದಗೆ ಎರಡೆರಡು ಮೂರ್ ಮೂರ್ ಮಕ್ಕಳು ಹಡದು ಬೇಕಂದ್ರ ಫ್ಯಾಮಿಲಿದು ಫ್ಯಾನ್ ಮಾಡ್ಕೊರಿ. ಪ್ರೇಮ, ಶೋಭಾ, ಯವ್ವ ಮಲ್ಲಿಕಾ, ಬರ್ರಿ ಬೇ. ಹ್ಞೂನ್ರಿ ಅತ್ತಿ, ಬಂದ್ವಿರಿ. ಯಮ್ಮ, ಅತ್ತಿ ಕರೆಯಕತ್ತಾಳ, ತಡಿ ಬರ್ತೇವಿ. ಶೋಭವ, ನೀ ಇಲ್ಲೇ ಕುಂದ್ರಬೆ, ಒಟ್ಟು ಮಾತಾಡೋದೈತಿ. ಹ್ಞೂ ಬೇ ಯಮ್ಮ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.